ಯಾವನ್ ಏನ್ ಅನ್ಕೊಂಡ್ರೆ ಏನು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡ್ರೆ you will achieve anything. ಇಲ್ಲಾಂದ್ರೆ ಏನ್ ಗೊತ್ತಾ, ಥಿಂಕ್ ಮಾಡಿ ನಿಮ್ ಕಾನ್ಸಂಟ್ರೇಷನ್ ಡೈವರ್ಟ್ ಮಾಡ್ತಿರೋದೇ ಅದು. ಓದಕ್ ಹೋಗ್ತೀರಾ, ಯಾರೋ ಕಾಮೆಂಟ್ ಮಾಡಿರ್ತಾರೆ. ಏನೋ ಪ್ರಿಪೇರ್ ಆಗಕ್ ಹೋಗ್ತೀರಾ, ಯಾವ್ದ್ಯಾವ್ದೋ ಯೋಚನೆ ಮಾಡ್ತಾರೆ. ಲೈಫ್ ಒಂಥರ ಕ್ರಿಕೆಟ್ ಇದ್ದಂಗೆ ಸರ್. 11 ಜನ ನಿನ್ ಫ್ರೆಂಡ್ಸೇ. ಒಂದ್ಸಲ ಬ್ಯಾಟ್ ಇಡಿ, ರಿಮೈನಿಂಗ್ ನಿನ್ ಫ್ರೆಂಡ್ಸ್ ಎಲ್ಲ ಮಗ ಯಾವಾಗ ಔಟ್ ಆಗ್ತಾನೆ ಅಂತಾನೆ ಕಾಯ್ತಾರೆ. ಕರೆಕ್ಟ್ ಅಲ್ಲ? ಮತ್ತೆಲ್ಲ ಫ್ರೆಂಡ್ಸೇ, ಎಲ್ಲ ಫ್ರೆಂಡ್ಸೇ. ಲೈಫ್ ಒಂಥರ ಕಬಡ್ಡಿ ಇದ್ದಂಗೆ. ನೀನ್ ಕಬಡ್ಡಿ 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 ಅಂತಿರೋ, ಹಿಂದಕ್ಕೆ ಹೋಗ್ತಾ ಇರ್ತಾರೆ. ನೀನ್ ಒಂದ್ಸಲ ಗೆರೆ ಮುಟ್ಟಕ್ ಬಾ, ಯುನೈಟ್ ಆಗಿ ಕಾಲೆಳೆದಾಕ್ತಾರೆ. This is how life works. डरो मत, डर के आगे भी जीत है, डर का आगे भी जीत रहता है. ಚೆನ್ನಾಗಿ ಓದ್ಬೇಕು, ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ನೀವು ಓನರ್ಸ್ ಆಗ್ಬೇಕು. You should prove what you are. Brother, I am telling, my story itself is an inspiration. I have seen an hunger, I have seen an poverty. ಅವಮಾನ ಹೆಂಗಿರುತ್ತೆ ಅಂತ ನೋಡಿದ್ದೀನಿ, ಒಂಟಿತನ ಹೇಗಿರುತ್ತೆ ಅಂತ ನೋಡಿದ್ದೀನಿ. ಅಪ್ಪ ಅಮ್ಮನ ಕಳ್ಕೊಂಡು ಆರ್ಫನ್ ಆದ್ರೆ ಈ ಸಿಸ್ಟಮ್, ಸೊಸೈಟಿ ನಮ್ಮನ್ನ ಹೇಗೆ ಟ್ರೀಟ್ ಮಾಡುತ್ತೆ ಅಂತ ನೋಡಿದ್ದೀನಿ. ಹಂಗಿದ್ದಾಗ how to emerge as a winner? ಒಂದ್ಸಲ 1 2 3 ಕಿತ್ತಾಡುತ್ತಂತೆ. 9 ಹೋಗಿ ಕೋಪ ಬಂದು 8 ನೋಡಿಯುತ್ತಂತೆ, 8 ಕೋಪ ಬಂದು ಮಗನೇ ಅಂತ 7 ನೋಡಿಯುತ್ತಂತೆ, 7 6ನ್ನ, 6 5ನ್ನ, 5 4ನ್ನ, 4 3ನ್ನ, 3 2ನ್ನ, 2 1 ನೋಡಿಯುತ್ತೆ. ಇವಾಗ ಒಂದ್ ಯಾರು ನೋಡಿಬೇಕು? 0 ನೋಡಿಬೇಕು. ಹೊಡಿಯಲ್ಲ, ಪಕ್ಕದಲ್ಲಿ ಕೂರ್ಸ್ಕೊಂಡು ಆಗ್ತಾ ಆಯ್ತಂತೆ. ಇನ್ನೊಬ್ರು ನೋಡಿಯೋದಂದಲ್ಲ, ಪಕ್ಕದಲ್ಲಿ ಕೂರ್ಸ್ಕೊಳ್ಳೋದ್ರಿಂದ ನಾವು ದೊಡ್ಡವರಾಗ್ತೀವಿ. ನಾವು ದೊಡ್ಡವರಾಗ್ಬೇಕು ಅಂದ್ರೆ ಪಕ್ಕದಲ್ಲಿ ಕೂರ್ಸ್ಕೋಬೇಕು. Build that leadership. ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೋ. ಈ ಕ್ರೌಡ್ ಅಲ್ಲಿರೋ ಎಲ್ಲಾ ಹುಡುಗರಿಗೂ ಹೇಳ್ತಾ ಇದ್ದೀನಿ, ಭಯ ಏನಾದ್ರೂ ಬಿದ್ರೆ ರಾಜಕಾರಣಕ್ಕೆ ಬರಬೇಡ. ಆರಾಮಾಗಿ ಮದುವೆ ಆಗಿ ಒಂದು ಕೆಲ್ಸಕ್ಕೆ ಹೋಗಿ ಹೆಂಡತಿ ಮಕ್ಕಳ ಜೊತೆ ಸೆಟ್ಲ್ ಆಗು. If you want to achieve anything, the society will put brake in every step. ನೀನ್ ಹೋಗಿ ಏನಾದ್ರೂ ಆಗ್ತೀನಿ ಅಂತ ಹೇಳು, ನೀನ್ IIT ಮಾಡ್ತೀನಿ ಅಂತ ಹೇಳು, out of 10 people 8 people "O, IIT ಆಗುತ್ತಾ" ಅಂತಾರೆ. ಡಾಕ್ಟರ್ ಆಗ್ತೀನಿ ಅಂತ ಹೇಳು, out of 10 8 people discourage you. IAS topper ಆಗ್ತೀನಿ ಅಂತ ಹೇಳು, they discourage you. MLA ಆಗ್ತೀನಿ ಅಂತ ಹೇಳು, ಡಿಸ್ಕರೇಜ್ you. ಯಾವತ್ತು ಅಷ್ಟೇ, ಹೀರೋಗಳು ಸಿನಿಮಾದಲ್ಲೇ ಗೆಲ್ತಾರೆ ಸರ್, ರಿಯಲ್ ಲೈಫಲ್ಲಿ ಗೆಲ್ಲಲ್ಲ. ಅದೇ problem. Hero always wins in our movies, hero never wins in real life. That is a problem, sir. ಯಾವ್ದಾದ್ರು ಸಿನಿಮಾದಲ್ಲಿ ಒಬ್ಬ ಹುಡುಗ ನೀನ್ ಏನಾಗ್ತೀಯ ಅಂದ್ರೆ "I want to become this" ಅಂದ್ರೆ ಗೂಸ್ ಬಂಪ್ಸ್ ಬರುತ್ತೆ. ರಿಯಲ್ ಲೈಫಲ್ಲಿ ಹೇಳಿದ್ರೆ ಇವ್ನು ಯಾವನ್ ಗುರು ಅಂತಾರೆ ಅಲ್ಲ? ಸಿನಿಮಾದಲ್ಲಿ ಹೀರೋ ಹೇಳಿದ್ರೆ ಒಂಥರ ಅನ್ಸುತ್ತೆ. Be an hero for your life, man. Be an hero. At least ನಿನ್ ಲೈಫಲ್ಲಿ ನಾವು ಸಿನಿಮಾಗಾದ್ರೂ ಹೀರೋ ಆಗ್ರೋ, ಸೈಡ್ ಆಕ್ಟರ್ಸ್ ಆಗ್ಬೇಡಿ. ನಿಮ್ ಸಿನಿಮಾನಾದ್ರೂ ನೀವು ಡೈರೆಕ್ಟ್ ಮಾಡ್ಕೋಬೇಕು, ಅದು ನನ್ನ ಆಸೆ.
Take one will power, take a decision, work hard, don't bother criticism. ಏನ್ ಗೊತ್ತಾ, ಗೆಲ್ಲಬೇಕು ಅಂದ್ರೆ ಕಿವಿ ಮುಚ್ಕೋಬೇಕು, ಕಿವಿ ಮುಚ್ಕೋಬೇಕು ಒಂದು 10 ವರ್ಷ. ನಾನು ಕಿವಿ ಮುಚ್ಕೊಂಡು 1.25 ವರ್ಷ ಆಯ್ತು. MLA ಆದಾಗಿಂದ ಕಿವಿ ಮುಚ್ಕೊಂಡಿದ್ದೀನಿ. ಇನ್ನ 20 ವರ್ಷ ಕಿವಿ ಮುಚ್ಕೊಂತಾನೆ ಇರ್ತೀನಿ. ಯಾರೋ ಕೇಳಿದ್ರು, ಏಯ್ ಯಾರೋ ಕೇಳಿದ್ರು ನನ್ನ, ಮಾನ ಮರ್ಯಾದೆ ಇಲ್ವಾ ಅಂತ. ನಾನು ಹೇಳ್ದೆ, ಇದೆ ಅಂತ ಯಾರು ಹೇಳಿದ್ ನಿನ್ಗೆ? ಚಿಕ್ಕ ವಯಸ್ಸಿಂದ ಅಣ್ಣ, ಇಲ್ಲಿರೋರ್ಗೆ ಎಲ್ರಿಗೂ ಒಂದು ಕ್ವಶನ್, 17, 18, 30, 40 ಅಲ್ಲಿ ಇದ್ದೀರಾ, ಯಾರಾದ್ರೂ ಒಬ್ರೇ ಒಬ್ರು ಚೈಲ್ಡ್ಹುಡ್ ಇಂದ ನಮಗ್ ಮರ್ಯಾದೆ ಇದೆ, ಮಾನ ಇದೆ ಹೇಳ್ಕೊಟ್ಟಿದಾರ? ಇಲ್ದೇ ಇರೋದನ್ನ ಇದೆ ಅನ್ಕೊಂಡು ಹೋಗಿದೆ ಅನ್ಕೊಂತ ಇರೋದು ನಮ್ ತಪ್ತಾನೆ, ನಮ್ ತಪ್ತಾನೆ. ನಾನು ಹೇಳೋದಿಷ್ಟೇ, people speak about their comfort level, about their comfort level. ಅದಕ್ಕೆ ಬ್ರದರ್ಸ್, ನೀವು ಚೆನ್ನಾಗಿ ಓದಬೇಕು, ಡಾಕ್ಟರ್ಸ್ ಆಗ್ಬೇಕು. ನಾನು ಹೇಳ್ತಾ ಇರ್ತೀನಿ, I am a bio teacher. MBBS ಅಂದ್ರೆ ಮಾ ಬಾಪ್ ಕಾ ಬಡಾ ಸಪ್ನಾ ಅಂತ. MBBS ಮೇರಾ ಬಾಯ್ ಅವ್ರ ಬೆಹನೋ ಕಾ ಬಡಾ ಸಪ್ನಾ ಅಂತ. MBBS ಆಗಿ ಡಾಕ್ಟರ್ ಆಗ್ಬೇಕು, IITians ಆಗ್ಬೇಕು, ಈ ದೇಶನ ಮುನ್ನಡೆಸ್ಬೇಕು. Brother, be in the system. Sir, ನನಗೆ MLA ಆದ್ಮೇಲೆ what is your best thing ಅಂತ ಕೇಳಿದ್ರು. ನಂದು ಪೆರೇಸಂದ್ರ ಅಂತ ಸರ್, my birth place. ಆ ಬರ್ತ್ ಪ್ಲೇಸ್ ಅಲ್ಲಿ 15 ಇಯರ್ಸ್ ಬ್ಯಾಕ್ ನಮ್ ರಿಲೇಟಿವ್ ಒಬ್ರು ಹೇಳಿದ್ರು, ನಾನು ಟ್ರ್ಯಾಕ್ಟರ್ ಓಡಿಸ್ಕೊಂಡು ತೋಟದಲ್ಲಿ ನೀರ್ ಕಟ್ಕೊಂಡಿದ್ದೆ. ನಮ್ ರಿಲೇಟಿವ್ ಒಬ್ರು ಹೇಳಿದ್ರು, ಏ ಪೆರೇಸಂದ್ರ ಪಂಚಾಯತಿಗೆ ಅರ್ಜಿ ಕೊಡು, 2030ನೋ 2020ನೋ ಸೈಟ್ ಬರುತ್ತೆ, ಅಲ್ಲೆಲ್ಲಾದ್ರೂ ಊರಾಚೆ ಒಂದು ಸೈಟ್ ಕೊಡಿಸ್ತೀವಿ, ಸೈಟಲ್ಲಿ ಒಂದು ಶೆಡ್ ತರ ಹಾಕೋ, ಜೀವನ ಮಾಡು ಅಂತ. ನಾನು ಅರ್ಜಿನ ಬರ್ಕೊಟ್ಟಿದ್ದೆ ರವರಿಗೆ, ಪಂಚಾಯತಿ ಅಧ್ಯಕ್ಷರು, ಪೆರೇಸಂದ್ರ, ಚಿಕ್ಕಬಳ್ಳಾಪುರ ತಾಲೂಕು ಅಂತ. ಇನ್ನೊಂದು ಅರ್ಜಿ ಬರ್ದಿದ್ದೆ ಆವತ್ತಿನ ಶಾಸಕರಿಗೆ. ಮೊನ್ನೆ ಅದೇ ಪೆರೇಸಂದ್ರ ಪಂಚಾಯತಿಯಲ್ಲಿ 5,000 ಸೈಟ್ ಕೊಡಬೇಕು ಅಂತ ನನ್ನ ಮುಂದೆ ಫೈಲ್ ಬಂತು. ಆ ಫೈಲಲ್ಲಿ ನನ್ನ ಅರ್ಜಿನೂ ಇತ್ತು. That was more emotional moment for me. ಯಾವ ಪಂಚಾಯತಿಯಲ್ಲಿ 2030 ಸೈಟ್ಗೆ ಅರ್ಜಿ ಹಾಕಿದ್ನೋ ಆ ಪಂಚಾಯತಿಯಲ್ಲಿ ಇವತ್ತು ಬಡವ್ರಿಗೆ ನಾನು 5,000 ಸೈಟ್ ಕೊಡ್ತಾ ಇದ್ದೀನಿ. 5,000 ಸೈಟ್. ಜಿಂದಗಿ ಐಸಾ ರಹತಾ ಹೈ ಭಾಯ್? ನೈ, ಬದಲ್ತೆ ಯಾರ್, ಬದಲ್ತೆ, ಡರ್ನಾ ಮತ್. ಯಾರಾದ್ರೂ ಹೇಳ್ತಾರೆ, ಈಗ ನೀನು ಯಾರಾದ್ರೂ ನೀನು MLA ಆಗ್ಬೇಕಾ? ನಿಜವಾಗ್ಲೂ ಆಗೋಗ್ತೀಯ. ಮಿನಿಸ್ಟರ್ ಆಗ್ಬೇಕಾ? ಆಗೋಗ್ತೀಯ. ಏನ್ ಮಾಡ್ಬೇಕು ಸರ್ ಅದಕ್ಕೆ? ಏನು ಮಾಡ್ಬೇಡ, ಬೈಸ್ಕೊಳ್ಳೋದು ಕಲಿಬೇಕು, ಬೈಸ್ಕೊಳ್ಳೋದು ಕಲಿಬೇಕು. ನಿನ್ ಫ್ರೆಂಡ್ಸ್ ಎಲ್ಲ ನಿನ್ನ ಬೈದ್ರು ಪೇಷನ್ಸ್ ಇರಬೇಕು, ಗ್ಯಾರಂಟಿ ನೀನೇನೋ ಒಂದು ಆಗೋಗ್ತೀಯ. ನೀನೇನಾದ್ರೂ ಹೊಗಳಿಸ್ಕೋಬೇಕು ಅಂತ ಹೋದ್ರೆ ಮಂತ್ಲಿ ಎಂಪ್ಲಾಯ್ ಆಗೋಗ್ತೀಯ, ಹೇಳ್ತೀನಿ. Start accepting the criticism, work very hard. Sir ಮತ್ತೆ ಏನ್ ಮಾಡೋದು ಸರ್? ಇನ್ನು ಕೆಲವರು ಎಕ್ಸಾಮ್ SSLC ಅವ್ರು ಎಷ್ಟು ಜನ ಇದ್ದೀರಾ?